ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಇವತ್ತಿನ ಸುದ್ದಿಗೋಷ್ಠಿ ಭಾಳ ಮಹತ್ವದ ಮತ್ತು ಈ ಸುದ್ದಿಗೋಷ್ಠಿ ಮಾಡಲು ನಾವು ದುಃಖದಿಂದ ಮಾಡತ್ತೀವಿ. ರಾಜ್ಯ ಸರ್ಕಾರ ನಡವಳಿಕೆ ಬ ನಾವು ಯಾವ ಯಾವುದೇ ಪಕ್ಷದ ಸರ್ಕಾರದಲ್ಲಿ ಬಟ್ ಸಾರ್ವಜನಿಕವಾಗಿ ಭಾಳ ಅನಾಹುತ ಅಂತ ನಡೆಯುವಂಥ ಈ ಕಾಂಗ್ರೆಸ್ ಸರ್ಕಾರದ ಧೋರಣೆಯಿಂದ ಭಾಳ ಬೇಸತ್ತು ಮನನೊಂದು ಇವತ್ತು ಪತ್ರಿಕಾಗೋಷ್ಠಿ ಕರೆದಿವೆ. ವಿಶೇಷವಾಗಿ ಡಿ ಸಿ ಬ್ಯಾಂಕ್ ಚುನಾವಣೆ ದಿವಸ ಹತ್ತೊಂಬತ್ತು ಅಕ್ಟೋಬರ್ ದಿವಸ ನಡೆಯುವಂಥ ದಿನದಲ್ಲಿ ಸನ್ಮಾನ್ಯ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದು ರಾಜ್ಯದಂತ ಚರ್ಚೆ ಆಗಿದೆ. ಎಲ್ಲ ವಿಷಯ ಗೊತ್ತಾಯ್ತು ನಮಗೆ. ಆ ಕೇಸ್ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ. ಅದನ್ನು ಕಾನೂನು ರೀತಿಯಿಂದ ಅವ್ರು ಹೋರಾಟ ಮಾಡ್ತಾರೆ. ಅವ್ರ ಕಾನೂನಲ್ಲಿ ಏನಾಗ್ತೈತಿ, ಅದು ಕಾನೂನು ಕೋರ್ಟ್ ಅದು ಅದ್ರ ಬಗ್ಗೆ. ಆದರೆ ದುರ್ದೈವ ಸಂಗತಿ ಅಂದರೆ ಮೊನ್ನೆ ಎರಡು ಮೂರು ಹಿಂದೆ Hukkeri grade tahsildar, grade two tahsildar Valmiki ಸಮಾಜ, ಬೇಡ ಸಮಾಜ ಎಷ್ಟಿನ ಅಲತ್ ಬರ್ಕೊಟ್ಟಾನ. ಭಾಳ ಅನಾಹುತ ಅಂತ ವಾಲ್ಮೀಕಿ ಮತ್ತು ಬೇಡರ ಸಮಾಜ ಎಷ್ಟಿನ ಬರುವಂತ ಕೋರ್ಟಿಗೆ ಬರೆದು ಕೊಟ್ಟಾನ. ಅಂದರೆ ಉದಾಹರಣೆ, ಈಗ ನಾವು ಶಾಸಕ ವಾಲ್ಮೀಕಿ ಸಮಾಜದ ಶಾಸಕರು, ಲೋಕಸಭಾ ಸದಸ್ಯರು ಅವ್ರೀಗ ಎಸ್ ಟಿ ಆಗೋದಿಲ್ಲ. ಒಬ್ಬ ಅಧಿಕಾರಿ ಒಂದು ಸಮಾಜಕ್ಕೆ ಇಟ್ಟು ಬರ್ಕೊಂಡು ಅಂದ್ರೆ ಯಾವ ಯಾವ ಧೈರ್ಯ ಮಾಡಿದ ನನಗೆ ಗೊತ್ತಿಲ್ಲ. ದುರ್ದೈವ ಸಂಗತಿ ಅಂದರೆ ಎರಡು ಸಾವಿರದ ನಾಲ್ಕು ಐದರಲ್ಲಿ ಅಹಿಂದ ಸಮಾ ಅಹಿಂದ ಸ ಒಂದು ಸಂಘಟನೆ ಹುಟ್ಟಿದ್ದು. ನಾವು ಆ ಸಂಘಟನೆಯಲ್ಲಿ ಇದ್ದಂಥ ಅವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ಇದೇ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮಹದೇವಪ್ಪನವರು, ಇನ್ನೂ ಅನೇಕ ಎಲ್ಲಾದರೂ ನಾವು ಪಕ್ಷಾತೀತವಾಗಿ ಅಹಿಂದ ಸಂಘಟನೆಗೆ ಎಲ್ಲ ಸಪೋರ್ಟ್ ಮಾಡಿದ್ವಿ ನಾವು. ದುರ್ದೈವ ಸಂಗತಿ ಅದೇ ಸಂಘಟನೆ ಮುಖಾಂತರ ಬಹಳಷ್ಟು ಜನ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ಬೋದು, ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಇರ್ಬೋದು, ಸಮಾಜ ಸಚಿವರು ಇರ್ಬೋದು, ಗೃಹ ಸಚಿವರು ಇರ್ಬೋದು, ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರು ದಲಿತ ಸಮಾಜ ಇದ್ದರೂ ಸಹಿತ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಹಿಂದುಳಿದ ಜನಾಂಗಕ್ಕೆ, ದಲಿತ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗೋದ್ರಿಂದ ಭಾಳಷ್ಟು ಅನಾಹುತ ಆಗುವ ಸಂಭವ ಇದೆ. ಅದಕ್ಕೆ ಇದೊಂದು ಭಾಳ ಪತ್ರಿಕಾಗೋಷ್ಠಿ ಭಾಳ ಗಂಭೀರವಾಗಿ ತಗೊಂಡು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಅತಿ ಶೀಘ್ರದಲ್ಲಿ ನಾವು ಲಿಖಿತ ಮೂಲಕ ನಾವು ಇಲ್ಲಿ ನಡೆಯುವಂಥ ಅನಾಹುತ ಒಂದು ದಲಿತ ಸಮಾಜಕ್ಕೆ, ವಿಶೇಷವಾಗಿ ಹಿಂದುಳಿದ ಸಮಾಜಕ್ಕೆ ಈ ಸರ್ಕಾರದ ರಕ್ಷಣೆ ಇಲ್ಲ ನಮಗೆ, ಕೇಂದ್ರ ಸರ್ಕಾರ ಮತ್ತು ಕೋರ್ಟು ರಕ್ಷಣೆ ಬರಬೇಕಂತ ಈ ಸಂದರ್ಭದಲ್ಲಿ ಕಾನೂನು ರೀತಿಯಿಂದ ಹೋರಾಟ ನಾವು ಈ ಬೀದಿ ಮುಂದಿನ ದಿನದಲ್ಲಿ ನಾವು ಬರೀ ವಾಲ್ಮೀಕಿ ಸಮಾಜ ಅಲ್ಲ, ಇಡೀ ದಲಿತ ಸಮಾಜ, ಹಿಂದುಳಿದ ಸಮಾಜ ಅಂತ ಅಹಿಂದ ಸಮಾಜದ ಒಂದು ನಾವು ಒಂದು ಯಾಕಂದ್ರೆ ಬರೀ ನೇತೃತ್ವ ವಹಿಸ್ಕೊಂಡು ರಾಜಕೀಯಕ್ಕೋಸ್ಕರ ಫಾಯ್ದೆ ಮಾಡ್ಕೊಂಡು ಇವತ್ತು ಬಾಯಿ ಸುಕ್ಕೊಂತ ನಾಯಕರ ಬಗ್ಗೆ ಬಹಳಷ್ಟು ಮ- ಮನನೊಂದು ನಾವೇ ಇನ್ನು ಕೈಗೆ ಎತ್ತಿಕೊಳ್ಬೇಕನ್ನೋ ಸಂದರ್ಭದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಮತ್ತು ಈ ನಿನ್ನೆ ರ- ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಕೆಲವೊಂದು ನಾಯಕರಿಗೆ ಮಾತಾಡಿ ಈಗ ಹುಕ್ಕೇರಿ ತಹಶೀಲ್ದಾರ್ ಅವ್ರು ಮಾಡಿದಂಥ ಕೃತ್ಯಕ್ಕೆ ಅವ್ರ ಮೇಲೆ ಎಫ್ I R ಆಗಿ, ಅವರು ಸಸ್ಪೆಂಡ್ ಆಗಿ, ಅವರು ಪ ಅವರು ಕ್ರಿಮಿನಲ್ ಕೇಸ್ ಬುಕ್ ಬುಕ್ ಆಗಬೇಕು. ಮತ್ತು ಅವ್ರ ಮೇ- ಈಗ ಆದಂಥ ಏನು ವಾಲ್ಮೀಕಿ ಸಮಾಜ ಎಸ್ ಟಿ ಬರೋಲ್ಲ ಅಂತ ಅದನ್ನು ಎನ್ಕ್ವೈರಿ ಮಾಡ್ಕೊಂಡು ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕಂತ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ನಾನು ಸಂದ ಹೇಳಕ್ಕೆ ಇಚ್ಛೆಪಡ್ತೇನೆ.
ಈಗ ಈಗ ಯಾವ ಈಗ ಯಾವ ಕಾರಣಕ್ಕೆ ಬರದ್ರು ಸರ್?
ಅಲ್ಲ, ತಹಸೀಲ್ದಾರ್
ಏನಂದ್ರೆ ಈಗ ಯಾಕಂತದ ಈಗ ಯಾಕಂದ್ರೆ ಎಷ್ಟು ವಾಲ್ಮೀಕಿ ಸಮಾಜ ಎಷ್ಟು ಇರೋದು ಎಲ್ಲ ಡಾಕ್ಯುಮೆಂಟ್ ಇದಾವೆ. ಎಷ್ಟು ಸತೀಶ್ ಜಾರಕಿಹೊಳಿ ಗೆದ್ದಿದ್ದು ಎಷ್ಟು ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ.
ಹ್ಞೂ
ಈಗ ಈಗ ಯಾ- ಯಾ- ಯಾವ ವಿಷಯ ಇಟ್ಕೊಂಡು ಅವರು ಅಲ್ಲ ಅಂತ ಹೇಳಿ.
ಅಲ್ಲ, ಏನಾದ್ರು ಒತ್ತಡ ಇತ್ತಾ? ಏನ್ ಅವ್ರು ಯಾ ಬರೆದ್ರ ಹಿಂದೆ?
ರಮೇಶ್ ಕತ್ತಿ ಅವರ ಒಂದು ಇಂಟ್ರೆಸ್ಟ್ ಬೇಲ್ ಅವ್ರು ಕೇಳ್ತರು ಹೈಕೋರ್ಟ್ನಲ್ಲಿ. ಆ ಅವ್ರಿಗೆ ನನಗೆ ಗೊತ್ತಿಲ್ಲ ಅದು ಯಾರು ಒತ್ತಡದಲ್ಲಿ ಬರ್ಕೊಟ್ಟ ಗೊತ್ತ, ನನ್ನ ಡಿಟೇಲ್ ಮಾಹಿತಿ ಇಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ ಅದಕ್ಕೆ ನಾನು ಒಬ್ಬ ಆ ಸಮಾಜ ಪ್ರತಿನಿಧಿಯಾಗಿ ಇವತ್ತು ನಾನು ಭಾಳ ಗಂಭೀರವಾಗಿ ತೊಗೊಂಡು ಇನ್ನು ರಾಜ್ಯ ಮಟ್ಟದಲ್ಲಿ ಹೆಂಗೆ ಮಾಡಬೇಕು ಅಂತ ಚರ್ಚೆ ಮಾಡ್ಕೊಂಡು ಡಿಸಿಷನ್ ತೊಗೊಬೇಕು. ಇವತ್ತು ತಕ್ಷಣ ನಾನು ರಾಜ್ಯ ಜನತೆಗೆ ಮೂಲೆ ಮೂಲೆ ಗೊತ್ತಾಗಬೇಕಂತ ತಮ್ಮ ಪತ್ರಿಕಾ ಮುಖಾಂತರದಲ್ಲಿ ನಾನು ರ- ನಮ್ಮ ಜಿಲ್ಲಾಡಳಿತ ನಿನ್ನೆ ಡಿ ಸಿ ಮಾತಾಡಿ ತಿಳಿಸಿದೆ ನಾನು. ಅವ್ರು ಏನು ಆ್ಯಕ್ಷನ್ ತಗೋ ಗೊತ್ತಿಲ್ಲ. ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಜ ಜಿಲ್ಲೆಯಲ್ಲಿ ಎಲ್ಲ ಜನರು ಮುಟ್ಟಬೇಕಂತ ನಮ್ಮ ಸಮಾಜ ಇರ್ಬೋದು, ಇವತ್ತು ವಾಲ್ಮೀಕಿಗಿದೆ, ನಾಳೆ ಹರಿಜನರಿಗೆ ಆಕತ್ತೆ, ನಾಳೆ ಹಿಂದೂ ಸಮಾಜಕ್ಕೆ ಆಗ್ತದೆ, ಎಲ್ಲ ಎಚ್ಚೆತ್ತುಕೊಳ್ಬೇಕಂತ ಈ ಸಂದರ್ಭ ಮನವಿ ಮಾಡ್ಕೋತೀನಿ.
ಲೆಟರ್ ಬರ್ದು ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ.
ಸರ್, ಅದು
ಒಂದು ಒಬ್ಬ ಒಬ್ರು ಕೇಳಿ.
ಜಿಲ್ಲಾ ಸಚಿವರದಾರ ಆ ಕ್ಷೇತ್ರ ಹುಕ್ಕೇರಿ ಕ್ಷೇತ್ರದಲ್ಲಿ ಯಮಕನಮರಡಿ ಕ್ಷೇತ್ರನೂ ಬರುತ್ತ ಹುಕ್ಕೇರಿ ತಾಲೂಕಲ್ಲಿ.
ಅರ್ಜಿ ಕೊಟ್ಟಿದ್ದಾರೆ ಈಗ.
ಅದೇ ದುರ್ದೈವ ಸಂಗ ಅದೇ ದುರ್ದೈ ಅದೇ ಅವ್ರಿಗೆ ಗೊತ್ತಿದ್ದಿಲ್ಲ, ಗೊತ್ತಿಲ್ಲ.
ಬಟ್ ಅವ್ರು ಯಾಕೆ ಇಲ್ಲಿವರೆಗೂ ಪ್ರಶ್ನೆ ಮಾಡ್ಲಿಲ್ಲ ಅಂತ ಹೇಳಿ.
ದುರ್ದೈವ ಸಂಗತಿ ಅಂದ್ರೆ ಅದೇ ದುರ್ದೈವ ಸಂಗತಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹಿಂದೂ ಸಮಾಜ ಅದಾರೆ, ಗೃಹ ಸಚಿವ ಹಿಂದೂ ದಲಿತ ಅದಾರೆ, ಸಮಾಜಕ್ಕೆಲ್ಲರೂ ದಲಿತ ಅದಾರೆ, ಉಸ್ತುವಾರಿ ಸಚಿವರು ದಲಿತ ಅದಾರೆ. ಇದ್ರೂ ಸಹಿತ ನಮಗೆ ನ್ಯಾಯ ಸಿಗತ್ತೆ ಅಂದ್ರೆ ಭಾಳ ಮನಸ್ಸಿಗೆ ನೋವಾಗಿ ನಾವು ರಾಜಕೀಯದಲ್ಲಿ ಮುಂದುವರಿಬೇಕು ಅನ್ನೋ ಬೇಡ ಮಾಡುವ ನನಗೆ ಸಹಿತ ಕನ್ಫ್ಯೂಷನ್ ಇದೆ. ಯಾಕಂದರೆ ಇಂಥ ಅನಾಹುತ ಒಬ್ಬ ಸಾದಾ ಅಧಿಕಾರಿ ಇಡೀ ಸಮಾಜನ ಬ ಒಂದು ಕೇಂದ್ರ ಅದು ಕೇಂದ್ರ ಸರ್ಕಾರ ಮಾಡಿದ ಇದು ಪಾರ್ಲಿಮೆಂಟ್ ಪಾಸ್ ಆದಂಥ ಕಾನೂನು, ಒಬ್ಬ ಗ್ರೇಡ್ ಟು ತಹಸೀಲ್ದಾರ್ ಆ ಸ- ಆ ಸಮಾಜ ಬರುವಂಥ ಯಾವ ಹಂತಕ್ಕೆ ರಾಜ್ಯದಲ್ಲಿ ಆಡಳಿತ ನಡೆದಂಥ ಒಂದು ಸ- ಜೀವಂತ ಉದಾಹರಣೆ.
ದಾಖಲೆ ಏನಾದ್ರು ಕ್ರೋಢೀಕರಣ ಮಾಡಿದ್ರೆ
ಸರ್, ಈಗ ಗ್ರೇಡ್ ಟು ತಹಸೀಲ್ದಾರ್
ಅಲ್ಲ ಸ್ವಾಮಿ, ಹೈಕೋರ್ಟ್ನಲ್ಲೇ ಇದೆ, ಹೋಗಿ ತಗೊಳ್ಳಿ, ನಾನು ಕೊಡ್ತೀನಿ ಬೇಕಾದ್ರೆ ನೀವು ಅದೇ ನನ್ನ ಕಡೆ. ಅವನು ತಹಸೀಲ್ದಾರು ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರ ಕೇಸ್ನಲ್ಲಿ ವಾಲ್ಮೀಕಿ ಸಮಾಜದ ಬೇಡರು ಹಾಕಿದ ಕೇಸು ಇದು ಪ- ವರ್ಗ ಒನ್ ಬರ್ತದೆ, ಅದು ಎಷ್ಟು ಬರೆದು ಬರ್ಕೊಟ್ಟಾನೆ ಹೈಕೋರ್ಟ್ನಲ್ಲಿ, ಇನ್ನೇನು ಬೇಕು?
ಸರ್, ಅಂದ್ರೆ ಇದು ಸರ್ಕಾರದ ಒತ್ತಡ ಅಂದ್ರೆ ಸರ್ಕಾರದ ಮೇಲೆ ಸರ್ಕಾರದ ಮೇಲೆ ನೀವು ಆರೋಪ ಮಾಡ್ತಾ ಇದ್ದೀರಿ ಸರ್?
ಸರ್ಕಾರ ಒತ್ತಡ ಸರ್ಕಾರ ಒತ್ತಡ ಸರ್ಕಾರ ಒತ್ತಡ ಒಂದು ಯಾರೋ ರಮೇಶ್ ಕತ್ತಿ ಅವರು ಅನುಕೂಲ ಆಗಿ ಮಾಡಿದಾರೋ ಇನ್ನು ಬೇರೆ ಷಡ್ಯಂತ್ರ ನಂಗೆ ಗೊತ್ತಿಲ್ಲ. ಆದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಕೇಸ್ ದಾರಿಲ್ಲ ಅವರು ಕೇಸ್ ದಾರಿ ಅಂತ ಅಂದ್ರೆ ನೋಡ್ರಿ, ಅದು ಎಲ್ಲ ಕಡೆಗೆ ಭಾಳಷ್ಟು ಆಮೇಲೆ ಎಫ್ I R ಆಗಿದ್ದು.
ಕೇಸನ್ನ ಬೇರೆ ದಾರಿ ತಪ್ಸೋ.
ರಮೇಶ್ ಕತ್ತಿ ಮೇಲೆ ಸುಮಾರು ಎಲ್ಲ ಕಡೆ ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಮೈಸೂರು ಇರ್ಬೋದು, ಬೆಳಗಾಂ ಇರ್ಬೋದು, ಎಲ್ಲ ಕಡೆ. ಆದರೆ ಧಾರವಾಡದಲ್ಲಿ ನಮ್ಮ ಸಮಾಜದವರು ಬುದ್ಧಿವಂತರು ವಿದ್ಯಾವಂತರು ಭಾಳ ಅದಾರ ಧಾರವಾಡದಲ್ಲಿ. ಅವರು ಕರೆಕ್ಟಾಗಿ ಕಾನೂನು ಚೌಕಟ್ಟಿನಲ್ಲಿ ಎಫ್ I R ಮಾಡಿಸಿದ್ರು. ಅದು ಯಾವುದೇ ಕಾರಣಕ್ಕೂ ಎಫ್ I R ತಪ್ಸಕ್ಕೆ ಬರಲ್ಲ. ಅಲ್ಲಿ ನಡೆದಂಥ ಘಟನೆ ನನಗೆ ನಿನ್ನೆ ನಮ್ಮ ಮೊನ್ನೆ ಎರಡು ವರ್ಷದಿಂದ ನಮ್ಮ ಸಮಾಜದಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಆಯ್ತಪ್ಪ, ನಾನು ಯಾರೂ ಬಂದಿಲ್ಲ, ನಾನು ಗಂಭೀರವಾಗಿ ನಾನು ಸೋಮವಾರ ದಿವಸ ನಾನು ನನಗೆ ನಿನ್ನೆ ಶನಿ ರವಿವಾರ ರಾತ್ರಿ ಗೊತ್ತಾಯ್ತು. ಸೋಮವಾರ ತಕ್ಷಣ ನಾನು ಇದರಲ್ಲಿ ಇದು ಪಕ್ಷಾತೀತ ಇದು ಇದೇನು ನಾನು ಒಬ್ಬ ಸ ರಮೇಶ್ ಜಾರಕಿಹೊಳಿ ಮಾತಾಡ ಪಕ್ಷ ನಮ್ಮ ಬಿ ಜೆ ಪಿ ಪಕ್ಷ ಅಂತ ಮಾತಾಡ್ತಿಲ್ಲ. ನಾನು ರಮೇಶ್ ಜಾರಕಿಹೊಳಿ ಮಾತ್ರ ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ವಿಚಾರದಲ್ಲಿ ನಾನು ಭಾಳಷ್ಟು ಚರ್ಚೆ ಮಾಡ್ತೀನಿ ಮತ್ತು ಇದು ಗಂಭೀರವಾಗಿ ತಗೊಂಡು, ಯಾಕಂದ್ರೆ ನಮ್ಮ ಸರ್ಕಾರ ಅಹಿಂದ ಆದೇಶ ಬಂದು ದಲಿತದ ಬಂದು ಕೂತು ನಮ್ಮ ಒಂದು ಸಮಾಜಕ್ಕೆ ಇವತ್ತು ವಾಲ್ಮೀಕಿ ಆಗ್ತೈತೆ, ನಾಳೆ ಎಲ್ಲರಿಗೂ ಆಗ್ತೈತೆ. ಅದಕ್ಕೆ ಇವತ್ತು ಗಂಭೀರ ತಗೊಂಡು ನಾವು ಇದನ್ನು ರಸ್ತೆಗಿಳಿಬೇಕಾ ಅಥವಾ ಕೋರ್ಟ್ನ ಹೋರಾಡ್ಬೇಕಾ ಅನ್ನೋದು ನಮ್ಮ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಯವ್ರ ಮುಖಾಂತರ ಮತ್ತು ಪಕ್ಷಾತೀತ ಎಲ್ಲರೂ ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋತೀವಿ.
ಯಾವಾಗ
ಅಲ್ಲ ಸರ್, ಈಗ
ಈಗ ಈಗ ಕೋರ್ಟ್ ಸರ್, ಈಗ ಕೋರ್ಟ್
ಅನಿಲ್ ಅನಿಲ್ ಒಂದೇ ಮಿನಿಟ್ ಸರ್, ಈಗ ಗೌರ್ಮೆಂಟ್ ನೋಟಿಫಿಕೇಶನ್ ಐತಿ, ವಾಲ್ಮೀಕಿ ಸಮಾಜ ಎಷ್ಟಿದಲ್ಲಿ ಬರ್ತದ, ಒಂದು ಗ್ರೇಡ್ ಟು ತಹಶೀಲ್ದಾರ್ ರಿಪೋರ್ಟ್ ಕೊಟ್ರೆ ಹೆಂಗ್ ಓವರ್ ಆಗ್ತೈತ್ರಿ ಅದು?
ಹ್ಮ್ ಹ್ಮ್ ಅಲ್ರಿ, ಅವ್ರ ಟೆಂಪ್ರರಿ ಅದು ಕೋರ್ಟ್ನಲ್ಲಿ ಅವತ್ತು ಅವತ್ತಿನ ಅವತ್ತು ನನಗೆ ಗೊತ್ತಿಲ್ಲ. ಅದಕ್ಕೆ ಹೈಕೋರ್ಟ್ನಲ್ಲಿ ಯಾವ ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರು ಅಟ್ರಾಸಿಟಿ ಕೇಸ್ಗೆ ಅವ್ರು ಕಂಪ್ಲೇಂಟ್ ಕೊಂಟಂತ ಬೇಡ ಸಮ ನಾ ಬೇಡ ಅವ್ರು ಬೇಡ ಅಂತಂದದ್ದು ಉಪಯೋಗ ಉಪಯೋಗ ಮಾಡ್ಕೊಂಡು ಅಂತ ಬಹುಶಃ ನನಗೆ ಗೊತ್ತಿಲ್ಲ, ರಮೇಶ್ ಕತ್ತಿ ಅವ್ರು ಮಾಡಿದಾರೋ ಯಾರು ಮಾಡಿ ಗೊತ್ತಿಲ್ಲ. ಅದನ್ನು ಚ ಇನ್ಕ್ವೈರಿ ಮಾಡಿ ಆ ತಹಶೀಲ್ದಾರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರು ಇನ್ಕ್ವೈರಿ ಆಗ್ಬೇಕಂತ ಆಗ್ರಹ ಮಾಡ್ತೀವಿ ಈ ಸಂದರ್ಭದಲ್ಲಿ.
ಈಗ ಹೈಕೋರ್ಟ್ ಹೈಕೋರ್ಟ್ ಏನಾದ್ರು ಕೇಳಿತ್ತಾ ಅಥವಾ ಇವರಾಗಿ ಕೊಟ್ರೆ?
ಇಲ್ಲ ಸರ್.
ಯಾಕಂದ್ರೆ ಇನ್ಸಿಡೆಂಟ್ ಆಗಿದ್ದು ಬೆಳಗಾವಿಯಲ್ಲಿ ಸರ್, ಬಿಜಾಪುರ
ಹೈಕೋರ್ಟ್ ಹೈಕೋರ್ಟ್ ಕೇಳಿದ, ಹೈಕೋರ್ಟ್ ಕೇಳಿಲ್ಲ. ಇವ್ರು ಬೇಲ್ ಅಪ್ಲಿಕೇಶನ್ದಲ್ಲಿ ಕೇಸ್ ಹಾಕಿದರು, ಇವರು ಇವರು ಎಷ್ಟಿನ ಬರೋಲ್ಲ ಅನ್ನೋದು ಪ್ರೂವ್ ಮಾಡಕ್ಕೆ ಹಾಕಿದರು,
ಅಂದ್ರೆ ಹಾ
ಅಂದ್ರೆ
ಜಾಮೀನಲ್ಲಿ ಕೊಟ್ಟಿದ್ದಾರೆ ಸರ್.
ಜಾಮೀನು ಸಮ ಹಾಕಿದರು.
ಸರ್, ಬೆಳಗ ಬೆಳಗಾವಿ ಒಳಗ ಅವ್ರು ಹೇಳಿದ್ರು ಸರ್, ಎಫ್ I R ಆಗಿದ್ದು ಬೆಳಗಾವಿಯಲ್ಲಿ.
sir
ಬೆಳಗಾವಿ
ಬಟ್ ಅದು ಅದು ಸರ್, ಹುಕ್ಕೇರಿ ತಹಸೀಲ್ದಾರ್ದು ಏನ್ ಸರ್ ಪಾತ್ರ ಇಲ್ಲಿ?
ಬೆಳಗಾವಿ ಧಾರವಾಡ ಧಾರವಾಡ
ಹಾ
ಅಲ್ಲೆಲ್ಲ ಸ್ವಾಮಿ, ಎಲ್ಲ ಎಲ್ಲೇ ಎಫ್ I R ಆದರೂ ಅಲ್ಲೇ ಟ್ರಾನ್ಸ್ಫರ್ ಆಗಬೇಕು. ಧಾರವಾಡ ಧಾರವಾಡ ಇದು ಆದದ್ದು ಬೆಳಗಾವಿ ಜಿಲ್ಲೆ, ಅವ್ರು ಇರೋದು ಬಾಗೇವಾಡಿಯಲ್ಲಿ.
ಓಕೆ, ಅಲ್ಲ
ಅಲ್ಲಿ ಅಲ್ಲಿ ಅಲ್ಲಿ
ಸರ್, ಪ್ರಕರಣ ಆಗಿದೆ ಬೆಳಗಾವಿ ಸಿಟಿಯಲ್ಲಿ ಸರ್, ಅವ್ರ ಮನೆಯಲ್ಲಿ ಆಗಿದೆ.
ಸಿಟಿಲೇ ಧಾರವಾಡ ಧಾರವಾಡದಲ್ಲಿ ಇದ್ದದ್ದು ಹುಕ್ಕೇರಿ ತಹಸೀಲ್ದಾರ್, ಅದನ್ನ ಅಲ್ಲಿ ಅವ್ರು ಇರೋದು ಬಾಗೇವಾಡಿ.
ಸರ್, ತಹಶೀಲ್ದಾರ್ ಹೆಸರು
ಅಲ್ಲಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಯಾರು ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
ಸರ್. ಈ ಜಾತಿಯಲ್ಲಿ ಬೇಡ ಜಂಗಮರು ಅಂತ ಅದಾರ.
ಹ್ಮ್
ಆ ನಿಟ್ಟಿನಲ್ಲಿ ಏನಾದ್ರು ಆ ತನಕ ಕೊಟ್ರ ಅಥವಾ ಏನೋ ದುರುದ್ದೇಶವಾಗಿ ಇಟ್ಕೊಂಡು ಈ ತನಕ ಕೊಟ್ರ?
ಇದು ಟೆಂಪರರಿ ಅಂದ್ರೆ ಇವತ್ತು ಷಡ್ಯಂತ್ರ. ಹಿಂಗೆ ಬಿಟ್ರೆ ಮುಂದೆ ದಿನದಲ್ಲಿ ನಾವು ವಾಲ್ಮೀಕಿ ಜನಾಂಗ ಎಷ್ಟೆಲ್ಲ ಪ್ರೂವ್ ಮಾಡ್ತಾರೆ ಹಿಂಗೆ ಬಿಟ್ರೆ. ಇದು ಸ್ಟಾರ್ಟು. ಯಾಕೆ ಮೊದಲೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಪದೇ ಪದೇ ಅನ್ಯಾಯ ಆಗ್ತೈತೆ. ನಮ್ಮ ಸಮಾಜ ಇರ್ಬೋದು, ಹಿಂದೂಗಳ ಸಮಾಜ ಇರ್ಬೋದು, ಅಹಿಂದ ಸಮಾಜ ಎಲ್ಲರಿಗೂ ಅನ್ಯಾಯ ಆಗ್ತೈತೆ. ಯಾರೂ ತಲೆ ಕೇಳ್ತಾರಲ್ಲ. ಅದಕ್ಕೆ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿ ಮೇಲೆ ನಾವು ಅಪವಾದ ಮಾಡ್ತೇನೆ. ಅವರೇ ಅಹಿಂದ ಅಥವಾ ದಲಿತ ತೆಗೆಸಿ ನಾವೆಲ್ಲರೂ ಬಂದಾರಲ್ಲ ಅವರ, ಇವರೇ ಕಣ್ಣು ಕೂತಾರೆ, ಬರೀ ತಮ್ಮ ರಾಜಕಾರಣ ಮಾಡ್ಕೋತ ತಮ್ಮ ಸಮಯ ಹಾಳು ಮಾಡ್ತಾರೆ. ದಯವಿಟ್ಟು ಇದರಲ್ಲಿ ಸೀರಿಯಸ್ ತಗೊಳ್ಳಿ, ಭಾಳ ಡೇಂಜರ್ ಅದ. ಪಕ್ಷಾತೀತ ಮನೆ ಮಾಡ್ಕೋತ ನಾನು ಗಂಭೀರ ತಗೊಳ್ಳಿ ಸಂದರ್ಭ ಹೇಳ್ತೀನಿ.
ಗೌರ್ಮೆಂಟ್ ಬಂದ್ಮೇಲೆ ಒಂದು ಒಂದು ಆರೋಪ ಐತೆ ಸರ್.
ಯಾರ ಮೇಲೆ?
ಕಾಂಗ್ರೆಸ್ ಗೌರ್ಮೆಂಟ್
ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಮೊದಲು ನಾಗೇಂದ್ರ ಅವರು ರಾಜೀನಾಮೆ ಕೊಡ್ತಿದ್ರು, ಬಳಿಕ ಬಿ ದಯಾನಂದ ಪೊಲೀಸ್ ಪೊಲೀಸ್ ಅವರು ಆಯ್ತು, ಆಮೇಲೆ ರಾಜಣ್ಣನವ್ರನ್ನು ಹೊರ ಹಾಕಿದ್ರು.
ಹ್ಮ್
ವ್ಯವಸ್ಥಿತವಾಗಿ ಏನಾದ್ರು ಈ ಸಮಾಜವನ್ನು ಟಾರ್ಗೆಟ್ ಮಾಡಲಾಗ್ತದೆ?
ಇಲ್ಲ ಇಲ್ಲ ನೋಡ್ರಿ, ಸಮಾಜದ ಅವ್ರವ್ರು ನೋಡ್ರಿ, ಅವರ ಸಂದರ್ಭ ಅನುಗುಣವಾಗಿ ಅವ್ರು ತಪ್ಪು ಮಾಡೋದಕ್ಕೆ ಆಗೈತೆ. ಎಲ್ಲರೂ ಅದನ್ನ ಪೂರ್ಣ ನನ್ನ ಅದು ಕಾಂಗ್ರೆಸ್ ಪಕ್ಷದ ಆಂತರಿಕ ಸಮಸ್ಯೆ, ನನಗೆ ಸಂಬಂಧ ಇಲ್ಲ ಅದು. ನಾನು ಇವತ್ತು ಬಂದದ್ದು ಎಸ್ ಟಿ ಸಮಾಜ, ಎಸ್ ಸಿ ಸಮಾಜ, ಅಹಿಂದ ಸಮಾಜ, ಹಿಂದುಳಿದ ಸಮಾಜಕ್ಕೆ ಅನ್ಯಾಯ ಪದೇ ಪದೇ ಬಿಟ್ಟರೆ ನಾವೆಲ್ಲರೂ ನಾವು ಭಾಳ ಡೇಂಜರ್ ಆಗಿರ್ತದೆ. ನಾವು ಎಚ್ಚರಿಕೋಬೇಕು. ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ರಾಜ್ಯದ ಮೂಲೆ ಮೂಲೆ ಜನತೆಗೆ ಮನವಿ ಮಾಡ್ಕೊಳ್ಕೊಂಡು
ಸರ್, ಅದೇನಾದ್ರು ಲೆಟರ್ ಇದೆಯಲ್ಲ
ಸಮಾಜದ ಮುಖಂಡರ ಸಭೆ ಯಾವಾಗ ಕರೀತಾರೆ ಸರ್?
ಈ ವಿಚಾರವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ಏನಾದರೂ ತರ್ತಾರೆ?
ಸಭೆ, ಸಮಾಜದ ಮುಖಂಡರ ಸಭೆ ಯಾವಾಗ ಕರೀತಾರೆ?
ನಾನು ಅಧಿವೇಶನದಲ್ಲಿ ಉತ್ತರ ಅಧಿವೇಶನದಲ್ಲಿ ನಾನು ಉತ್ತರ
ಸರ್?
ಅಲ್ಲಲ್ಲ ಸರ್, ಸರ್
ಅದೇ
ಸರ್, ಅದೊಂದು ಲೆಟರ್ ಸರ್.
ಸಮಾಜದ ಮುಖಂಡರ ಸಭೆ ಕರಿತಾರೆ ಅಂದ್ರೆ ಸರ್ ಯಾವಾಗ ಕರೀತಾರೆ ಅಂದ್ರೆ ಯಾವಾಗ?
ಅದು ನೋಡಿ, ನಾನು ಸ್ವಾಮೀಜಿಯವ್ರು ಮಾತಾಡ್ತೀನಿ, ಸ್ವಾಮೀಜಿ ಮಾತಾಡ್ತೀನಿ.
ಸರ್ ಸರ್ ಅದೊಂದು ಸರ್ ಲೆಟರ್ ಇದೆಯಲ್ಲ ಸರ್, ಅದು
ನಾ ಹಾಂ
ಆ ಲೆಟರ್ ಇದ್ರ ಕಾಪಿ ಏನಾದ್ರು
ಲೆಟರ್ ಇದೆಯಲ್ಲ ಸರ್ ಅವ್ರು ಬರ್ದಿರೋದು?
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ. ಅದನ್ನು ಕೋರ್ಟ್ನಲ್ಲಿ ಕೊಟ್ಟು ಅಫಿಡವಿಟ್ ಕೊಟ್ಟು ಅವರು ಅಡ್ವೊಕೇಟ್ ಅಡ್ವೊಕೇಟ್ ಹೈಕೋರ್ಟ್ನಲ್ಲಿ, ಇದು ಬಹುಶಃ ಧಾರವಾಡ high court, Bengaluru Bengaluru high court ಗೊತ್ತಿಲ್ಲ, ಅಲ್ಲಿ ಹೈಕೋರ್ಟ್ನಲ್ಲಿ ಇವರು ಬೇಡರು ಎಸ್ ಟಿ ಬರೋಲ್ಲ ಅಂತ ಅಷ್ಟು ಬೇಲಾಗೈತೆ ಅದು.
ಸರ್, ಈಗ ತಾವೇ ಹೇಳಿದ್ರಿ, ಉಸ್ತುವಾರಿ ಸಚಿವರು ದಲಿತರಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ದಲಿತರಿದ್ದಾರೆ, ಜೊತೆಗೆ ನಾಗರಿಕ ಹಕ್ಕುಗಳ ಅಧಿಕಾರಿ ಕೂಡ ದಲಿತರಿದ್ದಾರೆ ಅಂದ್ರೆ
ಅಧಿಕಾರದ ಇರುತ್ತಲ್ಲ,
ಹೌದು ಹೌದು.
ಅಲ್ಲ, ಅವರು ಅವರು
ಅಧಿಕಾರ ಇಲ್ಲ, ತಪ್ಪು ಹೇಳ್ಬೋದು, ಮಿಕ್ಸ್ ಮಾಡಬೇಡಿ. ಅಧಿಕಾರ ಹೇಳಿಲ್ಲ ನಾನು, ನೀಲೆಲ್ಲ ಇದು ಕ್ಲಿಯರ್ ಮಾಡ್ಕೊಳ್ಳಿ ನೀವು.
ಅಲ್ಲ, ಅವರು ಅಲ್ಲಲ್ಲ, ಅವ್ರು ನೀವು ಹೇಳ್ತಾರೆ
ಅಧಿಕಾರ ಅಂದಿಲ್ಲ ನಾನು. ಇರುವ ಮುಖ್ಯಮಂತ್ರಿ ಅಧಿಕಾರ ಇದ್ದ ಇದ್ದಾರು
ಅಲ್ಲಲ್ಲ ಅಲ್ಲಲ್ಲ, ನಾ ಈಗ ಕೇಳಿ ಸರ್, ಇಲ್ಲಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತಂತ ಹೇಳಿದ್ರಿ. ಆ ಉಸ್ತುವಾರಿ ಸಚಿವರು ಇದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಿ ಸರ್?
ಅವ್ರಿಗೆ ಮನವಿ ಮಾಡ್ಕೋದು ನಿಮ್ಮ ಮುಖಾಂತರ ನಾವು ಅವ್ರಿಗೆ ನೀವು ಹೇಳ್ಬೇಕು. ನಾವು ನಮ್ಮ ಮನೆಯಲ್ಲಿ ಅವರು ಉಸ್ತುವಾರಿ ಸಚಿವರು, ಅವರು ಅದ ಸಮುದಾಯ ಬಂದಂಥವ್ರು, ಎಸ್ ಟಿ ರಿಸರ್ವ್ ಕೌನ್ಸಿಲ್ ಆರಿಸಿ ಬಂದವರು. ನಾ ಜನರಲ್ ಬಂದ್ರೆ ನನಗೆ ಸಂಬಂಧ ಇಲ್ಲ. ನಾನು ಬಾಲಚಂದ್ರ ಜಾರಕಿಹೊಳಿ, ರಾಜಣ್ಣ, ಪ್ರಿಯಾಂಕಾ ಜಾರಕಿಹೊಳಿ ಜನರಲ್ ಬಂದು, ನಾವು ಜನರಲ್ ಬಂದು ನಾವು ಅವರು ಹದಿನೈದು ಜನ ಶಾಸಕರಲ್ಲಿ ಹದಿನಾಲ್ಕು ಜನ ಕಾಂಗ್ರೆಸ್, ಒಬ್ಬ ಜೆ ಡಿ ಎಸ್ ಅದಾರ, ಇಬ್ಬರು ಲೋಕಸಭಾ ಸದಸ್ಯರಾರ ಕಾಂಗ್ರೆಸ್ನಲ್ಲಿ. ಅವರು ನಾಳೆ ಇದನ್ನು ಏನಾರ ಅಥೆಂಟಿಕ್ ಹಿಂಗೆ ಬಿಟ್ಟರೆ ಮೈತಂದ್ರೆ ಅವ್ರಿಗೆ ಗೊತ್ತು ಅದೇನೆ. ಅಂದ್ರೆ ಅವ್ರಿಗೆ ಬಂದು ನನಗೆ ಬಂದಂಗೆ ಪಾಪ ಜನರು ಬಂದ್ರು ನಮ್ಮ ಸಮಾಜ ನನಗೂ ಬಂದಂಗೆ ಅದ. ನಾ ಏನು ಕೈ ತಗೊಂಡೆಲ್ಲ
ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಬೆಳಗಾವಿಲಿ ಏನಾದ್ರು ವಾಲ್ಮೀಕಿ
ರಮೇಶ್ ಕತ್ತಿ ಬೇಲ್ ಆಗಿದೆ.
ನೋಡ್ರಿ, ಇದು ಇದು ಬೇಡ ಸರ್, ಇದು
ಸಮಾಜದವ್ರೆ.
ರಮೇಶ್ ಸರ್, ರಮೇಶ್ ಕತ್ತಿ ಫೇಲ್ ಆಗಿದೆ.
ಭಾಳ ಭಾಳಷ್ಟು ಭಾಳ ಸಮಸ್ಯೆ, ಭಾಳಷ್ಟು ಕೆಟ್ಟ ಇದೆ, ಅದನ್ನ ಭಾಳ ಗಂಭೀರ ತಗೋಬೇಕು, ಭಾಳ ಲೈಟ್ಲಿ ತಗೊಳ್ಳೋದು. ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ಕೋತೇನೆ.
ನಮ್ಮ ಸಮಾಜದ ಮೇಲೆ ಪದೇ ಪದೇ ದಬ್ಬಾಳಿಕೆ ಆಗ್ತಾ ಇದೆ.
ಸಮುದಾಯ
ಒಂದ್ ಮಿನಿಟ್.
ಸರಿಯಾ ಸರಿಯಾ ರಮೇಶ್ ಕತ್ತಿ ಅವರು ರಮೇಶ್ ಕತ್ತಿ ಅವರು
ಅದಾದ್ಮೇಲೆ ಸರ್, ಕುರುಬ ಸಮಾಜವನ್ನು ಎಷ್ಟೇ ಸಮಾಜಕ್ಕೆ ಸೇರಿಸ್ಬೇಕಂತ ಹೇಳಿ ಒಂದು ಷಡ್ಯಂತ್ರ ನಡೀತೆ ಅಲ್ಲ?
ಸ್ವಾಗತ, ಸೇರ್ಲಿ, ಅದೇ ನಾ ಅದಕ್ಕೆ ಸ್ವಾಗತ, ಅವರು ಬರಲಿ.
ಆ ಟೈಮ್ ಆ ಟೈಮ್ನಲ್ಲಿ
ಆದ್ರೆ ನನ್ನ ಒಟ್ಟೆ ರಿಕ್ವೆಸ್ಟ್ ಸರ್ಕಾರಕ್ಕೆ, ಎಷ್ಟು ಬರ್ತಾರೆ ಪರ್ಸೆಂಟ್ ಹೆಚ್ಚು ಮಾಡಿ, ಇಷ್ಟೇ ನನ್ನ ರಿಕ್ವೆಸ್ಟ್. ಎಲ್ಲರಿಗೂ most welcome.
sir sir Ramesh Jarkiholi Ramesh Katti ಅವ್ರ ಜಾಮೀನು ಸಿಕ್ಕಿದೆ ಸಿಕ್ಕಿದೆ ಅಂದ್ರೆ
ಹ್ಞೂ ಸಿಕ್ಕಿದೆ.
ಸುಳ್ಳು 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 ದಾಖಲೆ ಕೊಟ್ರ ಅಂತ.
ಅದನ್ನು ಮುಂದಿನ ದಿನದಲ್ಲಿ ನಮ್ಮ ವಕೀಲರು ಅದಕ್ಕೆ ಕೊಡ್ತಾರೆ. ಇವತ್ತು ನಾವು ಪ ದಯವಿಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದು, ಸರ್ಕಾರ ಗಮನವನ್ನು, ರಮೇಶ್ ಕತ್ತಿ ಬಗ್ಗೆ ಮಾತಾಡ್ತಿಲ್ಲ, ನಾನು ಕೋರ್ಟ್ ಬಗ್ಗೆ ಮಾತಾಡ್ತಿಲ್ಲ. ಸರ್ಕಾರ ಗಮನ ತರಲಿಕ್ಕೆ ನಮ್ಮ ಸಮಾಜದ ಯುವಕರಿಗೆ ಮೂಲೆ ಮೂಲೆಗೆ ತ- ತಮ್ಮ ಮುಖಾಂತರ ಮನವಿ ಮಾಡ್ಕೊಂಡೆ ನಾನು.
ಈಗ ನೀವು ಸಮಾಜದ ಹಿರಿಯ ನಾಯಕರು ಸರ್.
ಆಯ್ತು, ಅದು ಸರ್, ಅದು ಕ್ಲೋಸ್ ಇನ್ ಮತ್ತೆ ಏನಕ್ಕೆ ಅದು ಇವತ್ತು ಸಿಕ್ಕಿದೆ ಏನು?
ಅಲ್ಲ ಸರ್, ಈ ಈ ವಿಚಾರವಾಗಿ ಈ
ಇಲ್ಲ, ಸಮಾಜದ ಹಿರಿಯ ನಾಯಕರು ಸರ್ ನೀವು ಹೈಕೋರ್ಟ್ ಮೇಲ್ಮನವಿ ಸಲ್ಲಿಸ್ತೀರಾ ಅಂತ? ಯಾಕಂದ್ರೆ ಸಮಾಜ ಹಿರಿಯ ನಾಯಕ.
ಸ- ಸಲ್ಸ ಅಲ್ಲ, ಅವರು ಯಾರ ನಮ್ಮ ಧಾರವಾಡದಲ್ಲಿ, ಬೆಳಗಾವಿದಲ್ಲಿ ಅವರು ಸಲ್ಲಿಸ್ತಾರೆ, ಅದನ್ನೆಲ್ಲ ಮಾಡ್ತಾರೆ, ಅದ್ರ ಅದೆಲ್ಲ ಕಾನೂನುಬದ್ಧ ಮಾಡ್ತಾರೆ. ಇದೊಂದು ಸೀರಿಯಸ್ ಮ್ಯಾಟ್ರ್ ಇರೋದ್ರಿಂದ ದಯವಿಟ್ಟು ತಾವು ಮಾಧ್ಯಮದಲ್ಲಿ ನಮ್ಮ ಮನವಿ ಮಾಡ್ಕೊಂಡು ನೀವು ಬಹುಶಃ ದಲಿತ ಇರ್ಬೋದು, ಲಿಂಗಾಯತ್ ಇರ್ಬೋದು, ಒಕ್ಕಲಿಗ ಯಾರು ಎಲ್ಲರೂ ನಿಮ್ಮ ಸಮಾಜಕ್ಕೆ ಎಲ್ಲರಿಗೂ ನಾ ಎಲ್ಲರೂ ಬಿಡೋದಿಲ್ಲ. ಇವ್ರ ಇದೇನು ಡೇಂಜರ್, ಯಾರಿಗೂ ಇವ್ರು ಯಾರನ್ನೂ ಬಿಡೋದಿಲ್ಲ.